ಸತ್ಯನ ಜಾಸ್ತಿ ದಿನ ಮುಚ್ಚಿಡಕ್ಕಾಗಲ್ಲ. ಇವತ್ತೇನು ಸುಳ್ಳು ಆರೋಪಗಳನ್ನು ಮಾಡಿ, ಈ ಬೇಸ್ ಬೇಸ್ ಅಲಿಗೇಷನ್ಗಳನ್ನ ಮಾಡಿ, ಈ ಷಡ್ಯಂತ್ರಗಳನ್ನ ಮಾಡಿ, ಕುತಂತ್ರ ಮಾಡಿ ನಮ್ಮ ಕುಟುಂಬನ ನನ್ನ ಮೇಲಾಗಲಿ ವೈಯಕ್ತಿಕವಾಗಿ ಇವತ್ತು ತೇಜೋವಧೆ ಮಾಡಬೇಕು ಅನ್ನೋ ಉದ್ದೇಶ ದುರುದ್ದೇಶದಿಂದ
ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ.
ಮೊಬೈಲ್ ಐತಿ ಸರ್, ಯಾರದು?
ಇವತ್ತೇನು ಈ ಒಂದು ಪ್ರಕರಣ ಇವತ್ತು ದಾಖಲಿಸಿದ್ದಾರೆ.
ನೀವಾ? ಚೂರು ಹಿಂದೆ ಇಟ್ಕೊಳ್ಳಿ,
ಅದಕ್ಕೆಲ್ಲದಕ್ಕೂ ಸ್ವಲ್ಪ ಕೆಲವೇ ದಿನಗಳಲ್ಲಿ ಉತ್ತರ ಬರುತ್ತೆ. ನಾನು ಕೂಡ ಇನ್ನೊಂದು ಎರಡು ಮೂರು ದಿನದಲ್ಲಿ ನಿಮ್ಮ ಮಾಧ್ಯಮದಲ್ಲೇ ಬಂದು ಎಲ್ ಪ್ರತಿ ಒಂದು ವಿಷಯಕ್ಕೂ ಕೂಡ ಸ್ಪಷ್ಟೀಕರಣ ಕೊಡ್ತೀನಿ.
ಡೌನ್ ಮಾಡಿ ಅಣ್ಣ, ಲೋಗೋ ಡೌನ್ ಮಾಡಿ. ಶಿವಣ್ಣ ಲೋಗೋ,
ನಾವೇನು ಇದಕ್ಕೆ ಎದುರ್ಕೊಂಡು ಓಡೋಗಲ್ಲ.
ಒಂಚೂರು ಹಿಂದೆ ಹೋಗಿ ಸರ್.
ಹಾಸನ ಜಿಲ್ಲೆ ರಾಜಕಾರಣ ಏನು ನಡಿಬೇಕು ಅದು ನಡೆದೇ ನಡೆಯುತ್ತೆ ಅಂತ ಹೇಳಕ್ ಬಯಸ್ತಾ, ನಾನು ಮೊದಲನೇ ದಿನದನೂ ಸಂಪೂರ್ಣವಾಗಿ ನಮ್ಮ ಏನು ಅಪರಾಧ ತನಿಖೆ ತನಿಖೆ ಸಂಬಂಧಪಟ್ಟಂತೆ ನಮ್ಮ ಎಲ್ಲ ತನಿಖೆಗಳಿಗೂ ನಾನು ಸ್ಪಂದಿಸಿದ್ದೀನಿ, ನಾನು ಸಹಕರಿಸಿದ್ದೀನಿ.
ಅಣ್ಣ ಹೋಗೋಣ ಹಿಂದೆ, ಯಾಕೆ ಹಿಂಗ್ ಬಂದ ಮೇಲೆ ಮೈ ಮೇಲೆ ಬೀಳ್ತೀರಿ
ನಾನೇನು ಎದುರ್ಕೊಂಡು ಹೋಗೋಂಥ ಪ್ರಶ್ನೆ ಇಲ್ಲ. ಯಾಕೆ ನಾನು ತಪ್ಪು ಮಾಡಿಲ್ಲ ಅನ್ನೋ ಒಂದು ವಿಶ್ವಾಸ ಇರೋ ದೃಷ್ಟಿಯಿಂದನೇ ನನಗೆ ಇನ್ನೊಂದು ಮುಖ್ಯವಾಗಿ ಇವತ್ತು
ಅಣ್ಣ ಆರ್ ಕನ್ನಡ ಲೋಗೋ ಡೌನ್ ಮಾಡ ಶಿವಣ್ಣ, ಲೋಗೋ ಡೌನ್.
ಗುರು?
ನಮ್ಮ ನ್ಯಾಯಾಂಗದ ಮೇಲೆ, ನಮ್ಮ
ಮುಂದೆ ನಿಂತ್ಕೋ ಗುರು.
ಮತ್ತೆ ಹಾಕ್ದಳು.
ಕಾನೂನು ವ್ಯವಸ್ಥೆಯ ಮೇಲೆ ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ, ಸಂಪೂರ್ಣವಾದ ನಂಬಿಕೆ ಇದೆ. ಈ ಒಂದು ಷಡ್ಯಂತ್ರದಿಂದ, ಈ ಒಂದು ಕುತಂತ್ರದಿಂದ ನಾನು ಯಾವುದೇ ಕಾರಣಕ್ಕೂ ಕೇಸ್ ಅನ್ನಲ್ಲ, ಇದು ಷಡ್ಯಂತ್ರ ಅಂತಾನೆ ಹೇಳ್ತೀನಿ, ಒಂದು ಕುತಂತ್ರ ಅಂತಾನೆ ಹೇಳ್ತೀನಿ.
ಪಬ್ಲಿಕ್ ಒಂಚೂರು ಕ್ಲಿಯರ್ ಮಾಡಿ ಸರ್.
ಈ ಕುತಂತ್ರದಿಂದ ಪರಿಪೂರ್ಣ ಮುಕ್ತವಾಗಿ ಹೊರಗೆ ಬರ್ತೀನಿ ಅಂತ ನನಗೆ ನಂಬಿಕೆ ಇದೆ.
ಅಲ್ಲಿ ಚೇತನ್ ಬ್ಲಾಕ್ ಮೇಲ್ ಮಾಡಿದ್ನಾ ನಿಮ್ಗೆ? ಬ್ಲಾಕ್ ಮೇಲ್ ಮಾಡಿದ್ನಾ ಚೇತನ್?
ಈಗ ನೋಡಿ, ಒಂದು ಮಾತು ನಿಮಗೆ ಹೇಳಕ್ ಬಯಸ್ತೀನಿ.
ಹಾ.
ಈ ಒಂದು ಸಂಪೂರ್ಣವಾದ ಪ್ರಕರಣದ ವಿಷಯವಾಗಿ ಇನ್ ಕೆಲವೇ ಎರಡು ಮೂರು ದಿನದ ತಾಳ್ಮೆ ಇರಿ.
ಮಗ ಆರಾಮ ಝೂಮ್ ಹಾಕೊಂತಾನೆ ಕಟ್ ಆಗ್ತಿದೆ ಆದ್ರೂ ಹಂಗೆ ಹಿಡ್ಕೊಂಡಿದ್ಯಾ ಫ್ರೇಮಲ್ಲಿ.
ನಾನು ಎಲ್ಲೂ ಓಡೋಗಲ್ಲ, ನಾನು ಎಲ್ಲೂ ಓಡೋಗಲ್ಲ.
ಸರ್, ಯಾರು ರೇವಣ್ಣ
ನಿಮ್ಗೆ
ವೈಡೇ ಸಿಗ್ತಿಲ್ಲ, ಆದ್ರೂ ಮುಂದೆ
ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ?
ನಿಮಗೆ ಸಂಪೂರ್ಣವಾಗಿ ಎಲ್ಲಾ ಮಾಧ್ಯಮಗಳನ್ನು ಕೂರಿಸಿ ನಾನೇ ಮಾಧ್ಯಮದಲ್ಲಿ ಈ ಕಂಪ್ಲೀಟ್ ಪ್ರಕರಣಕ್ಕೆ ಸ್ಪಷ್ಟೀಕರಣ ಕೊಡುವಂತ ಕೆಲಸ ಮಾಡ್ತೀನಿ.
ಹೋಗಿ ಅಷ್ಟು ಇದ್ರಲ್ಲಿ ನಿಂತಿದ್ಯಾ
ಎರಡು ಎರಡು ವಿಷಯ ಎರಡು ವಿಷಯಕ್ಕೆ ಎರಡು ವಿಷಯಕ್ಕೆ ಎರಡು ವಿಷಯಕ್ಕೆ ನಿಮ್ಗೆ ಉತ್ತರ ಕೊಡಕ್ ಬಯಸ್ತೀನಿ ಅಷ್ಟೇ.
ಸರ್, ಶಿವಕುಮಾರ್ ಅವರೇ ಉಲ್ಟಾ ಹೊಡಿತಾರೆ ಸರ್. ನಿಮ್ ಜೊತೆ ಶಿವಕುಮಾರ್
ಈ ಸಂದರ್ಭದಲ್ಲಿ ಶಿವಕುಮಾರ್ ಅಂತ ಯಾವ ವ್ಯಕ್ತಿ ಹೇಳ್ತಾ ಇದ್ದೀರಾ,
ಅಣ್ಣ
ಸರ್.
ಅವ್ನು ಯಾವ ಆಪ್ತ ಸಹಾಯಕನೂ ಅಲ್ಲ, ಯಾವ ಕಾರ್ ಚಾಲಕನೂ ಅಲ್ಲ.
ಬನ್ನಿ ಸರ್ ಹಿಂದೆ, ನಾವೇ ಇಲ್ಲಿ ಒದ್ಲಾಡ್ಕೊಂಡು ಸಾಯ್ತೀವಿ, ನೀವು ಅದ್ರಲ್ಲಿ ನೀವು
ನೀವು ಯಾವ ಪೊಲೀಸ್ ಅವ್ರನ್ನೆಲ್ಲ ಯಾರನ್ನಾರು ಬೇಕಿದ್ರೆ ಕೇಳ್ಕೋಗಿ, ಎಲ್ಲಿ ಬೇಕಾದ್ರೂ ಸ್ಪಷ್ಟೀಕರಣ ಕೊಡ್ತೀವಿ.
ಶಿವಣ್ಣ ಲೋಗೋ ಡೌನ್.
ನಮಗಿರೋದು ಒಬ್ಬರೇ ಕಾರ್ ಚಾಲಕ, ಅದು ನಮ್ಮ ಲೋಕೇಶ್ ಅಂತ. ಇನ್ಯಾರು ನಮ್ಮ ಕಾರ್ ಚಾಲಕನೂ ಇಲ್ಲ, ಯಾವ ಆಪ್ತ ಸಹಾಯಕನೂ ಇಲ್ಲ. ಒಂದು ಎರಡನೇದು, ಇವತ್ತು ಹಾಸನ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂಥ ರೇವಣ್ಣ ಸಾಹೇಬ್ರ ಮೇಲಾಗಲಿ ನಮ್ಮ ಮೇಲೆ ಕಪ್ಪು ಚುಕ್ಕಿ ಇಲ್ಲ. ಈ ವೈಯಕ್ತಿಕ ವಿಷಯಗಳನ್ನ ತೆಗೆದುಬಿಟ್ಟು ವೈಯಕ್ತಿಕ ಇಲ್ದೇ ಇಲ್ದಿರೋಂಥ ಸೃಷ್ಟಿ ಮಾಡಿ, ಇಲ್ದಿರೋಂಥ ಷಡ್ಯಂತ್ರಗಳನ್ನ ಇವತ್ತು ರೂಪಿಸಿ ಈ ರೀತಿಯಾಗಿ ನಮ್ಮ ಒಂದು ಕುಟುಂಬನಾಗಲಿ ಅಥವಾ ನಮ್ಮ ಒಂದು ರಾಜಕೀಯದ ವ್ಯವಸ್ಥೆನ ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕುಸಿ ಕುಸಿತಗೊಳಿಸಬೇಕು ಅನ್ನೋದೇ ಒಂದು ದುರುದ್ದೇಶ.
ಸರ್ ಯಾರು ಸರ್ ಯಾರು ಸರ್ ಯಾರು ಸರ್ ಯಾರು ಸರ್
ಯಾವುದೇ ಕಾರಣಕ್ಕೂ
ಟಾರ್ಗೆಟ್ ಯಾರು ಮಾಡ್ತಿದ್ದಾರೆ?
ಸರ್ ಯಾರು ಸರ್ ಯಾರು ಸರ್?
ರೇವಣ್ಣ ಮಾಡ್ತಿರೋ ಯಾರು? ಷಡ್ಯಂತ್ರ ಯಾರ್ದು?
ಎಲ್ಲದಕ್ಕೂ ಒಂದ್ ಎರಡು ಮೂರು ದಿನ ವೆಯ್ಟ್ ಮಾಡಿ ಉತ್ತರ ಕೊಡ್ತೀವಿ.
ಉತ್ತರ ಕೊಡ್ತೀನಿ.
ಎಲ್ಲೂ ಹೋಗಲ್ಲ, ನಾನೇನು ಎದುರ್ಕೊಂಡು ಓಡೋಗಲ್ಲ. ಅವತ್ತು ಮೊದಲನೇ ದಿನದೂ ನಾನು ನಮ್ಮ ಡಿ ಎಸ್ ಪಿ ಆಗ್ಬೋದು, ಪ್ರತಿಯೊಬ್ಬರಿಗೂ ಯಾರ್ಯಾರು ಅಯ್ಯೋ ಇದ್ದಾರೋ ಎಲ್ಲರಿಗೂ ಸಹಕರಿಸಿದ್ದೀನಿ.
ಮೊಬೈಲ್ ಹಿಂದೆ ಎತ್ತಿ ಯಾರದು?
ನಾನೇನು ಎದುರ್ಕೊಂಡು ಎಲ್ಲೂ ಓಡೋಗಿಲ್ಲ. ನಾನು.